ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಎಚ್ ಎಸ್ ಸಮೃದ್ಧ ಪುರುಷ, ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಆರು, ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ ಸಂಜೆ, ಮೈಸೂರಲ್ಲಿ ಜನನ, ಚಿತ್ರಾ ನಕ್ಷತ್ರ, ಕನ್ಯಾ ರಾಶಿ, ಮಕರ ಲಗ್ನ, ಅಮಾವಾಸ್ಯೆ ದಿನದಂದು ಹುಟ್ಟಿದ್ದಾರೆ ಸಮೃದ್ಧವರು. ಏನ್ರಿ, ಎಲ್ಲಿ ಹುಟ್ಟಿರೋದು ಅವನು? ಮೈಸೂರಲ್ಲಿ ಹುಟ್ಟಿರೋದು. ವೈದ್ಯತಿ ಯೋಗ, ವೈದ್ಯತಿ ಯೋಗದಲ್ಲಿ ಹುಟ್ಟಿದ್ದಾರೆ. ವೈದ್ಯತಿ ಯೋಗ ಮಧ್ಯಮ ಯೋಗ ನಡೆಯುತ್ತೆ, ನೋ ಪ್ರಾಬ್ಲಮ್. ವೈದ್ಯತಿ ಯೋಗ ಮಧ್ಯಮ ಯೋಗ, ನೋ ಪ್ರಾಬ್ಲಮ್. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ಜಾತಕ ಏನು ಹೇಳುತ್ತೆ ಅನ್ನೋದನ್ನ ಸರಿಯಾಗಿ ನೋಡೋಣ. ಬನ್ನಿ, ಇದು ಜಾತಕ ಅವ್ರದ್ದು. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ. ಇದನ್ನು ನಾವು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇರಲಿ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ಮತ್ತು ನೀಚ ಹಾಗೂ ರಾಹುಕೇತುಗೆ ಇದು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ನೋಡಿ, ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಬನ್ನಿ, ಹಾಗಾದರೆ ಮಕರ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬಂದ್ಬಿಟ್ಟು ಕುಜ, ನಾಲ್ಕನೇದು ಬಂದು ಬುಧ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ, ಸಾರಿ ಚೇಲಾಗಳಾದರೆ ಸೂರ್ಯ ಮತ್ತು ಚಂದ್ರ ಅತಿ ದೊಡ್ಡ ವಿರೋಧಿ. ಬಟ್ ಗುರುನು ಹನ್ನೆರಡನೇ ಮನೆ ಸ್ವಾಮಿ ವಿರೋಧಿ. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಇವನು ರಾಹು, ಇವನು ಕೇತು, ಶನಿ, ಇವನು ಅಸ್ತಂಗತ. ಇಲ್ಲಿ ನಿಮ್ಗೆ ನಾ ದೊಡ್ಡದಾಗಿ ತೋರಿಸ್ತೀನಿ ನಾನು ನಿಮಗೆ, ಯಾಕಂದ್ರೆ ಹಾಗೆ ಇದೆ ಅದು ಪರಿಸ್ಥಿತಿ. ನೋಡಿ, ಅಸ್ತಂಗತ ಕುಜ, ಅಸ್ತಂಗತ ಶುಕ್ರ, ನೀಚ ಸೂರ್ಯ, ನೀಚ ಸೂರ್ಯ. ಬನ್ನಿ ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ರಾಹು ಇದ್ದಾನೆ. ಆ ಮನೆಯ ಸ್ವಾಮಿ ಏಳನೇ ಮನೆಯಲ್ಲಿರೋದ್ರಿಂದ Rahu will act as a Shani. ನೋಡಿ, ಯಾವ ರಾಹು ಕೇತು ಯಾವ ಜಾಗದಲ್ಲಿರ್ತಾರೋ ಆ ಜಾಗದ ಸ್ವಾಮಿಯ ಸ್ಥಿತಿಯನ್ನು ನೋಡಿ ರಾಹು ಕೇತುವಿನ ನೀವು ಫಲವನ್ನ ಡಿಸೈಡ್ ಮಾಡಬೇಕಾಗುತ್ತೆ. ಒಂದು ವೇಳೆ ಶನಿ ಏನಾದರೂ ಕೆಟ್ಟಿದ್ದೇ ಕರೆ ಆದ್ರೆ ಆಟೋಮೆಟಿಕ್ಲಿ ರಾಹುನು ಕೆಟ್ಟ ಫಲವನ್ನೇ ಕೊಡ್ತಾನೆ. ಯಾಕಂದ್ರೆ ರಾಹು ಕೇತುಗೆ ಸ್ವಂತ ಮನೆ ಇರೋದಿಲ್ಲ, ಆ ಮನೆಯ ಸ್ವಾಮಿ ಹಾಗೆ ಆಕ್ಟ್ ಮಾಡ್ತಾನೆ. ಯಾಕಂದ್ರೆ ಅವನು ಛಾಯಾಗ್ರಹ ಆಗಿರ್ತಾನೆ. ಇಲ್ಲಿ ರಾಹು ಎರಡನೇ ಭಾವದಲ್ಲಿ ಶನಿ ಹಾಗೆ ಆಕ್ಟ್ ಮಾಡ್ತಾನೆ. ಹಂಗಂದ್ರೆ ಯಾವ್ಯಾವ ಫಲವನ್ನು ಸಿಗುತ್ತೆ ನಿಮ್ಗೆ? ಒಳ್ಳೆ ವ್ಯವಹಾರಸ್ಥನಾಗಿರ್ತಾನೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತಾನೆ, ಒಳ್ಳೆ ನಡವಳಿಕೆಯನ್ನ ಬೆಳೆಸ್ಕೊಂಡಿರ್ತಾನೆ. ದುಡ್ಡಿನ ಒಳ ಅರಿವು ಹೊರ ಅರಿವು ವ್ಯತ್ಯಾಸ ಇರುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಊಟದ ವಿಚಾರವಾಗಿ ಸ್ವಚ್ಛಂದ ಮೆರಿತಾನೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತಾನೆ, ಪರಿವಾರದ ಸ್ಥಿತಿಯನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾನೆ. ಅದು ಅಲ್ಲದೆ ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತಾನೆ. ಅದು ಅಲ್ಲದೆ ಮಾತಿನಲ್ಲಿ ಸ್ವಲ್ಪ ರಫ್ನೆಸ್ ಇರುತ್ತೆ, ಟಫ್ನೆಸ್ ಇರುತ್ತೆ, ಅದರ ವಜನತ್ವ ಇರುತ್ತೆ, ಸಂಸ್ಕಾರ, ನೆಮ್ಮದಿ, ಸುಸಂಸ್ಕೃತಿ ಕಲಿತಾನೆ. ಇದು ಎರಡನೇ ಭಾವದ ಫಲ. ನೋಡಿ, ಎರಡನೇ ಭಾವದಲ್ಲಿ ಯೋಗಕಾರಕನಾಗಿ ರಾಹು ಏನಾದರೂ ಬಂದರೆ ನಾನು ಅವ್ರಿಗೆ ಸಜೆಷನ್ ಮಾಡೋದು ಪೆಟ್ರೋಲ್ ಬಂಕ್ ಇಟ್ಕೊಳ್ಳಿ, ಪೆಟ್ರೋಲ್ ಬಿಸ್ನೆಸ್ ಮಾಡಿ, ಇಲ್ಲ ಬಿ ಇಲ್ಲ ಬಿ ಕೆಮಿಕಲ್ಲು, ಇಲ್ಲ ಎಲೆಕ್ಟ್ರಿಕಲ್ ಮಾಡ್ಕೊಳ್ಳಿ, ಇಲ್ಲ ಮೆಡಿಕಲ್ ಲೈನ್ಗೆ ಹೋಗಿ.
ಇಲ್ಲ ಬಾರ್ ಅಂಡ್ ರೆಸ್ಟೋರೆಂಟ್ ಓನರ್ ಆಗಿ. ಇವೆಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಎಷ್ಟು ಬೇಕಷ್ಟು ಜೀರೋ ಹಾಕ್ಕೊಳ್ಳಿ ನೀವು, ಗ್ಯಾರಂಟಿ ಸಕ್ಸಸ್. ಈ ನಾಲ್ಕೂದ್ರಲ್ಲಿ ಈ ನಾಲ್ಕೂದ್ರಲ್ಲಿ ಗ್ಯಾರಂಟಿ ಸಕ್ಸಸ್ ಅನ್ನು ಕಾಣ್ತಾನೆ. ಹಾ, ಹಂಡ್ರೆಡ್ ಪರ್ಸೆಂಟ್. ಬನ್ನಿ, ಏಳನೇ ಮನೆಯಲ್ಲಿ ಶನಿ. ಯಾರ್ಯವನು? ಒಂದು ಮತ್ತು ಎರಡನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ಮೂರೂ ಭಾವದ ಫಲವನ್ನು ಸಿಗುತ್ತೆ ನಿಮಗೆ. ಬಟ್ ಇಲ್ಲಿ ಏಳು ಕ್ಯಾರೆಟ್ ನೀಲವನ್ನು ಹಾಕಲೇಬೇಕು ನೀವು, ಯಾಕಂದ್ರೆ ಇಪ್ಪತ್ತೊಂಬತ್ತು ಡಿಗ್ರಿ ಇದ್ದಾನೆ. ವ್ಯಕ್ತಿತ್ವ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಅದೇ ರೀತಿ ಎರಡನೇ ಭಾವದ ಫಲ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಾನು ನಿಮಗೆ. ಏಳನೇ ಭಾವದ ಫಲ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಹೆಂಡತಿ ಗುಣಗಳು ಬಹಳ ಚೆನ್ನಾಗಿರ್ತವೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಆಗುವುದಿಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರಸ್ಥರಾಗಿರ್ತೀರಿ, ಸೆಕ್ಷುವಲ್ ಲೈಫ್ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಒಂದಿನ ಸಾಹುಕಾರಿಕೆ ಒಂದಿನ ಬಡತನ ಅಂತ ಹಾಗೇನಿರುವುದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ ಪಡಿತೀರಿ, ಪ್ರೊಫೆಷನಲ್ ಆದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ. ಇದು ಏಳನೇ ಭಾವದ ಸ್ವಾಮಿ. ಒಂದನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಹೋಗಿದ್ದಕ್ಕೆ ಕುಬೇರ ಯೋಗ ಆಗುತ್ತೆ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ತಂದೆ ಇಲ್ಲ, ತಾಯಿಯಿಂದ ಸಂಪತ್ತು ಬಂದಿರುತ್ತೆ, ಇಲ್ಲ ಹೆಂಡತಿಯಿಂದ ಬರುತ್ತೆ, ಇಲ್ಲ ಮಕ್ಕಳಿಂದ ಬರುತ್ತೆ. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಇವು ಕಟ್ಟಿಟ್ಟ ಬುತ್ತಿ ಕುಬೇರ ಯೋಗದಲ್ಲಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಸಾಧನೆ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಟ್ ಏಳು ಕ್ಯಾರೆಟ್ ನೀಲ ಬೇಕು ಸರ್, ಏಳು ಕ್ಯಾರೆಟ್ ನೀಲ ಬೇಕೇ ಬೇಕು sir. You can't skip from this. ಹೌದು, ಸಾಧ್ಯನೇ ಇಲ್ಲ ಸ್ಕಿಪ್ ಆಗಕ್ಕೆ ನೀವು ಇದರಿಂದ.
ಬನ್ನಿ ನೆಕ್ಸ್ಟ್ ಕೇತು. ನೋಡಿ, ಶನಿ ಚಂದ್ರನ ಮನೆಯಲ್ಲಿರೋದ್ರಿಂದ, ಚಂದ್ರ ಅಸ್ತಂಗತ ಆಗಿದ್ರಿಂದ ಪ್ರತಿ ಮೂರು ವರ್ಷಕ್ಕೊಮ್ಮೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಇವನ ಹೆಸರಲ್ಲಿ ದಯವಿಟ್ಟು ಧನ್ವಂತರಿ ಹೋಮ ಆದರೂ ಮಾಡಿಸಿ, ಇಲ್ಲ ಮೃತ್ಯುಂಜಯ ಹೋಮ ಆದರೂ ಮಾಡಿಸಿ. ಹೌದು, ಮಸ್ಟ್ ಅಂಡ್ ಪ್ರತಿ ಮೂರು ವರ್ಷಕ್ಕೊಮ್ಮೆ ಧನ್ವಂತರಿ ಹೋಮ ಆದರೂ ಮಾಡಿಸಿ, ಮೃತ್ಯುಂಜಯ ಹೋಮ ಆದರೂ ಮಾಡಿಸಿ. ಆರೋಗ್ಯದ ಕಡೆ ಅವನು ಬಹಳ ಗಮನ ಕೊಡಬೇಕಾಗುತ್ತೆ. ಆದರೆ ಏಳು ಕ್ಯಾರೆಟ್ ನೀಲ ಹಾಕೋದು ಮಾತ್ರ ಮರಿಬೇಡಿ. ಅಷ್ಟಮಕೇತು ಒಳ್ಳೇದಲ್ಲ ರೀ, ಗ್ರಹಣ ದೋಷ ಇದು ಒಳ್ಳೇದಲ್ಲ ಇದು. ಹೌದು, this is most dangerous. ಹೌದು, a most dangerous, most dangerous, most dangerous, most dangerous. ಹೌದು, ಅದರಲ್ಲಿ ಯಾವುದೇ ಇದು ಇಲ್ಲ. ನೋಡಿ, ವಿಪರೀತ ಕೇತು ದಶೆಯಲ್ಲಿ ವಿಪರೀತ ಕಷ್ಟಗಳನ್ನು ನೋಡ್ತಾನೆ, ವಿಪರೀತ ಸಾಲವನ್ನು ಮಾಡ್ಕೋತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತಾನೆ, ಅಪವಾದವನ್ನು ಹೊತ್ಕೋತಾನೆ, ಕೋರ್ಟು ಕಚೇರಿ ಅಡ್ಡಾಡ್ತಾನೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ. ಅದು ಅಲ್ಲದೆ ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ, ಕೆಟ್ಟ ಘಟನೆಗಳು ನಡೀಬಹುದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಬಹಳ ಕೆಟ್ಟ ಸಮಯವನ್ನು ನೋಡ್ಬೋದು, ಹೆಂಡತಿಯ ಮನೆಯವರಿಂದ ತೊಂದರೆ ಅನುಭವಿಸ್ಬೋದು. ಇವೆಲ್ಲವೂ ಆಗುವುದೇ ಅಷ್ಟಮ ಕೇತುವಿಂದ, ಅದು ಗ್ರಹಣ ದೋಷ ಆಗಿದ್ರಿಂದ ದಯವಿಟ್ಟು ತಾವು ಬಿಟ್ಟಿದ್ದು ಬಿಟ್ಟು ಗ್ರಹಣ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತಾ, ಚಂದ್ರ ಅಸ್ತಂಗತ ಆಗಿದ್ದಾನೆ, ಏನೂ ಅವಶ್ಯಕತೆ ಇಲ್ಲ. ಹೌದು, ಚಂದ್ರ ಅಸ್ತಂಗತ ಆಗಿದ್ದಾನೆ, ಅವನ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಅದರಲ್ಲಿ ಬೇರೆ ಚಂದ್ರನ ಮೇಲೆ ಶನಿ ದೃಷ್ಟಿ, ಒಂದೇ ಮನೆ ಸ್ವಾಮಿ ದೃಷ್ಟಿ ಇದೆ, ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಬನ್ನಿ, ಈ ಜಾತಕದ ಸುಂದರತೆ, ಈ ಜಾತಕದ ಸುಂದರತೆ ಈ ಐದು ಗ್ರಹಗಳು. ನೋಡಿ, ನಾನು ಒಪ್ಪನ್ ಹೇಳ್ತಾ ಇದ್ದೀನಿ, ಇಲ್ಲಿ ಏನು ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಏಳು ಕ್ಯಾರೆಟ್ ನೀವು ಓಪೆಲ್ ಹಾಕಲೇಬೇಕು. ಏಳು ಕ್ಯಾರೆಟ್ ಓಪೆಲ್ ಹಾಕಬೇಕು, ಏಳು ಕ್ಯಾರೆಟು ನೀಲ ಹಾಕಬೇಕು, ಏಳು ಕ್ಯಾರೆಟು ಹವಳ ಹಾಕಬೇಕು. ಹೌದು, ಹವಳ ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ತಾನೆ, ಕೆಲ್ಸಕ್ಕೆ ಟೈಮಲ್ಲಿ ಹಾಕಿ. ಆದರೆ ಇವಾಗ ಮಾತ್ರ ನೀಲ ಮತ್ತು ಅದು ಓಪೆಲ್ಲು ಮತ್ತು ಪಚ್ಚೆ ಹಾಕಲೇಬೇಕು ಎಜುಕೇಷನ್ ಟೈಮಲ್ಲಿ. ಹೌದು, ಏಳು ಕ್ಯಾರೆಟ್ ಪಚ್ಚೆನೂ ಬೇಕು ಇವನಿಗೆ, ಯಾಕಂದರೆ ಬಹಳ ವೀಕ್ ಇದ್ದಾವೆ ಗ್ರಹಗಳು.
ಬಹಳ ಇಂಪಾರ್ಟೆಂಟ್ ಯಾವ್ಯಾವು ಅಂದ್ರೆ ಓಪೆಲ್ಲು ಮತ್ತು ಪಚ್ಚೆ. ಇವು ಮಸ್ಟ್ ಅಂಡ್ should ಹಾಕ್ಬೇಕು, ಯಾಕಂದ್ರೆ ಅಸ್ತಂಗತ ಆಗಿದ್ದಾರೆ. ಅಸ್ತಂಗತ ಅಂದ್ರೆ ಡೆಡ್ ಅಂತ ಅರ್ಥ. ನೀವು ನಾನು ಹೇಳಿದ ಪ್ರಕಾರ ಏಳು ಕ್ಯಾರೆಟ್ ಪಚ್ಚೆ, ಏಳು ಕ್ಯಾರೆಟ್ ಓಪೆಲ್ಲು, ಏಳು ಕ್ಯಾರೆಟ್ ಹವಳ ಹಾಕಿದ್ದೇ ಕರೆ ಆದರೆ ಒಂದನೇ ಯೋಗ ಬುಧ ಆದಿತ್ಯ ರಾಜಯೋಗ, ಸೂಪರ್ it is. ಎರಡನೇ ಯೋಗ ಮಾಲವ್ಯ ಮಹಾಪುರುಷ ರಾಜಯೋಗ. ಮೂರನೇ ಯೋಗ ವಿಕ್ರಮಾದಿತ್ಯ ರಾಜಯೋಗ. ನಾಲ್ಕನೇ ಯೋಗ ನಾಲ್ಕನೇ ಯೋಗ ಮಾಲವ್ಯ ಆಯಿತು, ವಿಕ್ರಮ ನಾಲ್ಕನೇ ಯೋಗ ವಿಕ್ರಮಾದಿತ್ಯ ಆಯಿತು. ನಾಲ್ಕನೇ ಯೋಗ ಆಕಸ್ಮಿಕ ರಾಜಯೋಗ ಅಲ್ಲ, ನಾಲ್ಕನೇ ಯೋಗ ಲಕ್ಷ್ಮೀನಾರಾಯಣ ಯೋಗ. ಐದನೇ ಯೋಗ ಕಲಾನಿಧಿ ಯೋಗ. ಆರನೇ ಯೋಗ ಆರನೇ ಯೋಗ ನೋಡಿ ಎಷ್ಟು ಯೋಗಗಳಿದಾವೆ. ಒಂದು ಸೆಕೆಂಡ್ ಯೋಗ ನಾನು ಹೇಳ್ಬಿಡ್ತೀನಿ. ಬುದ್ಧಿ ಸಾಹಸ ಯೋಗ, ಯಾರನೇ ಯೋಗ? ಬುದ್ಧಿ ಸಾಹಸ ಯೋಗ. ಆಕಸ್ಮಿಕ ಯೋಗ ಎಷ್ಟು? ಏಳನೇದು ಆಕಸ್ಮಿಕ ಯೋಗ. ಏಳು ರಾಜಯೋಗಗಳಿದಾವೆ. ಸೂರ್ಯ ಯಾರಿಲ್ಲೇ? ಅಷ್ಟಮೇಶ ಬಿಟ್ಟು ಹಾಕಿ. ಬುಧ ಯಾರು? ಒಂಬತ್ತನೇ ಮನಿ ಸ್ವಾಮಿ. ಶುಕ್ರ ಯಾರು? ಹತ್ತು ಮತ್ತು ಐದನೇ ಭಾವದ ಸ್ವಾಮಿ. ಕುಜ ಯಾರು? ನಾಲ್ಕು ಮತ್ತು ಹನ್ನೊಂದನೇ ಮನೆ ಸ್ವಾಮಿ. ಕರೆಕ್ಟಾ? ಗುರು ಯಾರು? ಮೂರನೇ ಭಾವದ ಸ್ವಾಮಿ. ನೋಡಿ ಒಂದ್ ಸ್ವಲ್ಪ ಕಣ್ಣಾಸಿ ಇವರೇ. ಒಂಬತ್ತು ಹತ್ತು ಐದು ನಾಲ್ಕು ಹನ್ನೊಂದು ಮೂರು ಅಷ್ಟೂ ಭಾವದ ಫಲವನ್ನು ಹೇಳ್ಬೇಕು ನಾನೀಗ. ಮೊದಲು ತೋಳೋನು ಮೂರನೇ ಭಾವದಿಂದ. ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಸಂಬಂಧ ಬಹಳ ಚೆನ್ನಾಗಿರುತ್ತೆ, ಬಹಳ ಪರಾಕ್ರಮಿಯಾಗಿರ್ತಾರೆ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತಾರೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾರೆ, ಏನೇ ಕಾಂಪಿಟೇಷನ್ ಎಕ್ಸಾಮ್ ಬರಲಿ ಪಾಸ್ ಆಗ್ತಾರೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತರ ಸ್ಥಾನಕ್ಕೆ ಹೋಗ್ತಾರೆ, ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರ್ತಾರೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಟ್ಯಾಲೆಂಟ್ ಅನ್ನ ಯಾವಾಗ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತಾರೆ.
ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತಾರೆ, ತಿರುಗಾಟದಲ್ಲಿ ಲಾಭವನ್ನು ಪಡಿತಾರೆ. ಇದು ಮೂರನೇ ಭಾವದ ಫಲ. ಅದೇ ರೀತಿ ನಾಲ್ಕು ಮತ್ತು ಐದನೇ ಭಾವ ಫಲ ಏನ್ ಹೇಳುತ್ತೆ? ತಾಯಿ ಜೊತೆಗೆ ವಿಪರೀತ ಬಾಂಧವ್ಯ ಇರುತ್ತೆ, ತಾಯಿ ಜೊತೆಗೆ ವಿಪರೀತ ಪ್ರೇಮ ಇರುತ್ತೆ, ತಾಯಿ ಮೇಲೆ ವಿಪರೀತ ಡಿಪೆಂಡ್ ಆಗಿರ್ತಾನೆ. ಯಾವುದೇ ವ್ಯವಹಾರ ಮಾಡಲಿ ನೂರಕ್ಕೂ ನೂರು ಲಾಭ ಪಡಿತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾನೆ, ಹೈಯರ್ ಎಜುಕೇಶನ್ ಆಗುತ್ತೆ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಮನೆಗೆ ಬಂದವರನ್ನು ಪ್ರೇಮದಿಂದ ನೋಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ಕೋತಾನೆ. ಅದು ಅಲ್ಲದೆ ಆಭರಣ, ವಜ್ರ, ವೈಡೂರ್ಯ ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪ್ ಇವೆಲ್ಲವನ್ನು ಖರೀದಿ ಮಾಡ್ತಾನೆ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಇರುತ್ತೆ, ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಬುದ್ಧಿವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೋತಾನೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಕಸಿನ್ಸ್, ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತಾನೆ. ಏನೇ ಕಷ್ಟ ಬಂದ್ರು ಎದುರಿಸ್ತಾನೆ, ಸುಖ ಶಾಂತಿ ಜೊತೆಗೆ ಹೋಗ್ತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳೋದಲ್ದೇನೆ ಪಬ್ಲಿಕ್ ಇಮೇಜು ಹಾಗೂ ಸುಸಂಸ್ಕೃತಿಯಿಂದ ಬದುಕನ್ನ ಕಟ್ಟಿಕೊಳ್ತಾನೆ. ಇದು ಐದನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಭಾವದ ಫಲ, ಗುರುವಿನ ಆಶೀರ್ವಾದ ಸದಾ ಇವನ ಮೇಲಿರುತ್ತೆ, ಧರ್ಮವನ್ನು ನಮ್ ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ಒಂದಾಗಿರುತ್ತೆ, ಸಂಬಂಧಿಗಳು ಸಹಾಯ ಮಾಡ್ತಾನೆ, ಸಂಬಂಧಿಗಳಿಂದ ಸಹಾಯ ತಗೋತಾನೆ, ದೇವರ ಆಶೀರ್ವಾದ ಸದಾ ಇವನ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನ ಬದುಕ್ತಾನೆ. ಇದು ಒಂಬತ್ತನೇ ಭಾವದ ಫಲ. ಅದೇ ರೀತಿ ಇವನು ಮಾಡುವ ಕೆಲಸ ಇವನಿಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತಾನೆ, ಕೆಲಸದಲ್ಲಿ ಗಳಿಕೆ ಕಾಣ್ತಾನೆ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತಾನೆ. ಇದು ಹತ್ತನೇ ಭಾವದ ಫಲ. ಅದೇ ರೀತಿ ಹನ್ನೊಂದನೇ ಭಾವದ ಫಲ, ಅಕ್ಕ ತಂಗಿಯರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತಾನೆ, ಸಣ್ಣ ಪುಟ್ಟ ರೋಗಗಳಿಂದ ದೂರವಾಗ್ತಾನೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತಾನೆ, ಹಂತ ಹಂತವಾಗಿ ಪ್ರಮೋಷನ್ ಆಗ್ತಾನೆ, ಹಂತ ಹಂತವಾಗಿ ಗ್ರೋತ್ ಆಗ್ತಾನೆ, ದುಡ್ಡು ಆಭರಣವನ್ನು ಗಳಿಸ್ಕೋತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾನೆ, ಮಿತ್ರರನ್ನ ಒಳ್ಳೆ ಸಂಬಂಧ ಇರುತ್ತೆ, ಮಿತ್ರರಲ್ಲಿ ಪ್ರಭಾವವನ್ನು ಬೀರುವಂತ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ. Super it is extraordinary, ultimate.
ಹಾ ನೋಡಿ, ಆಕಸ್ಮಿಕ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಸಡನ್ ಆಗಿ ದುಡ್ಡು ಸಿಗೋದು, ಸಡನ್ ಆಗಿ ಲಾಟ್ರಿ ಹೊಡೆಯೋದು, ಸಡನ್ ಆಗಿ ಏನೋ ಒಂದು ಬೆನಿಫಿಟ್ ಆಗೋದು, that is called ಆಕಸ್ಮಿಕ ರಾಜಯೋಗ. ಬುದ್ಧಿ ಸಾಹಸ ಯೋಗ, ಇವನು ಬಹಳ ಸಾಹಸಿಯಾಗಿರ್ತಾನೆ, ಬಹಳ ಡೇರಿಂಗ್ ಇರ್ತಾನೆ. ಅದು ಏನೇ ಮಾಡೋದಿದ್ರು ಬುದ್ಧಿ ಮತ್ತು ಸಾಹಸವನ್ನ ಯೂಸ್ ಮಾಡಿಕೊಂಡು ಕೆಲಸವನ್ನು ತಗೊಳ್ಳುವಷ್ಟು ಬುದ್ಧಿವಂತ, ನಿಪುಣವಂತ ಆಗಿರ್ತಾನೆ. ಕಲಾನಿಧಿ ಯೋಗ, ಕಲೆಯನ್ನು ಪೋಷಿಸ್ತಾನೆ, ಕಲೆಗೆ ಸಪೋರ್ಟ್ ಮಾಡ್ತಾನೆ, ಕಲೆಗೆ ಕಲೆಯನ್ನು ತಾನೂ ಅಳವಡಿಸ್ಕೋತಾನೆ, ಕಲೆಯನ್ನು ಮುಂದುವರಿಸ್ತಾನೆ, ಕಲಾನಿಧಿ ಯೋಗ. ಲಕ್ಷ್ಮೀನಾರಾಯಣ ಯೋಗ, ಗಂಡ ಹೆಂಡತಿ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಹುಟ್ಟುವಂತ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳಿಂದ ಸುಖವನ್ನು ಅನುಭವಿಸ್ತಾನೆ, ಅದೇ ಲಕ್ಷ್ಮೀನಾರಾಯಣ ಯೋಗ. ವಿಕ್ರಮಾದಿತ್ಯ ರಾಜಯೋಗ, ಏನಾದರೂ ಸ್ವಂತ ಫ್ಯಾಕ್ಟರಿ ಹಾಕ್ತಾನೆ, ಸ್ವಂತ ಸಂಸ್ಥೆ ಮಾಡ್ತಾನೆ, ಸ್ವಂತ ಆಫೀಸ್ ಇರುತ್ತೆ, ಕನಿಷ್ಠ ಒಂದು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಊಟ ಹಾಕುವಷ್ಟು ಅಥವಾ ಅವರ ಜೀವನವನ್ನು ನಡೆಸುವಷ್ಟು ಕೆಲಸ ಕೊಡ್ತಾನೆ, ಇದು ವಿಕ್ರಮಾದಿತ್ಯ ರಾಜಯೋಗ. ಮಾಲವ್ಯ ಮಹಾಪುರುಷ ರಾಜಯೋಗ, ವಿಪರೀತ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ, ಅವನು ಅವನಿಗೆ ಫ್ಯಾಷನ್ ಫ್ಯಾಷನ್ ಟಚ್ ಇರುತ್ತೆ, ಫ್ಯಾಷನೇಬಲ್ ಆಗಿರ್ತಾನೆ. ಹಣ ಮತ್ತು ಆಭರಣಕ್ಕೆ ಯಾವತ್ತೂ ಕಡಿಮೆ ಆಗುವುದಿಲ್ಲ, ಹಣ ಮತ್ತು ಹೆಣ್ಣು ಎರಡೂ ಹಿಂದೆ ಫಾಲೋ ಮಾಡ್ತವೆ. ಅದು ಅಲ್ಲದೆ ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ, ಜೀವನ ಉದ್ದಕ್ಕೂ ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಅದುವೇ ಮಾಲವ್ಯ ಮಹಾಪುರುಷ ರಾಜಯೋಗ. ಬುಧ ಆದಿತ್ಯ ರಾಜಯೋಗ, ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಆಗುತ್ತೋ, ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಬುಧ ನೋಡಿ, ಸಿದ್ಧ ನೋಡಿ, ಸಂಪತ್ತು, ಐಶ್ವರ್ಯ, ವಿದ್ಯೆ ವಿದ್ಯೆ, ಸಾಧನೆ, ಕೀರ್ತಿ, ಯಶಸ್ಸು ಇವೆಲ್ಲವನ್ನೂ ಕೊಡುವಂತ ಯೋಗವೇ ಬುಧ ಆದಿತ್ಯ ರಾಜಯೋಗ. ಯಾರ ಜಾತ ನೋಡಿ, ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಇದಾವಂದ್ರೆ ಸಿದ್ದರಾಮಯ್ಯವರು, ಬೊಮ್ಮಾಯಿಯವರು, ಯಡಿಯೂರಪ್ಪಾಜಿ, C T Ravi, Shobha Karandlaje, N T Rama Rao, Chandrababu Naidu, Vilas, Yogi Adityanath, J P Nadda, Amit Shah, film actor Karthikeyan, film actor Akshay Kumar, film actor Abhishek Bachchan, film actor actress Sushmita Sen ಮತ್ತು ಐಶ್ವರ್ಯ ರಾಯ್, ಬಿಸ್ನೆಸ್ ಮನ್ ಆದಿತ್ಯ ಬಿರ್ಲಾ, ರತನ್ ಲಾಲ್ ಟಾಟಾ, ಅನಿಲ್ ಅಂಬಾನಿ, ಇವ್ರಿಗೆಲ್ಲರೂ ಬುಧ ಆದಿತ್ಯ ರಾಜಯೋಗ ಇದೆ. ಒಂದು ಹೇಳ್ತೀನಿ ಸರ್, ಸಮೃದ್ಧವ್ರಿಗೆ ನೀವು ಸ್ಟೋನ್ ಹಾಕ್ಲಿಲ್ಲ ಅಂದ್ರೆ ಫಸ್ಟ್ ಓಪಲ್ಲು ಮತ್ತು ಪಚ್ಚೆ ಹಾಕಿ. ಹೌದು, ಅದು ಬಹಳ ಇಂಪಾರ್ಟೆಂಟು. ಹೌದು, ಸೂರ್ಯ ಇನ್ನೊಂದು ದೊಡ್ಡ ರಾಜಯೋಗ ಬಿಟ್ಬಿಟ್ಟೆ ನಾನು, ಎಂಟನೇ ರಾಜಯೋಗ ಯಾವುದದು? ನೀಚಭಂಗ ರಾಜಯೋಗ.
ನೀಚಭಂಗ ರಾಜ ದೊಡ್ಡ ರಾಜಯೋಗ, ಇವೆಲ್ಲಕ್ಕಿಂತಲೂ ಅತಿ ದೊಡ್ಡ ರಾಜಯೋಗ ನೀಚಭಂಗ ರಾಜಯೋಗ. ಸೂರ್ಯ ಇಲ್ಲಿ ನೀಚತ್ವವನ್ನು ಬಿಟ್ಟು ಭಂಗ ಆಗಿದ್ದಾನೆ. For example doctor Rajkumar, for example Rajinikanth, for example Amitabh Bachchan, for for example Bill Gates, for example Yash, for example ಇವನು ಯಾರು ಮೋದಿಜಿ ಯಾರು, ಫಾರ್ ಎಕ್ಸಾಂಪಲ್ ಸಚಿನ್ ತೆಂಡೂಲ್ಕರ್. ತಿಳ್ಕೊಳ್ಳಿ, ಇಲ್ಲಿ ಸಂಪೂರ್ಣವಾಗಿ ಸಂಪತ್ತು, ಸಂಪೂರ್ಣವಾದ ಐಶ್ವರ್ಯ, ಸಂಪೂರ್ಣವಾದ ಜ್ಞಾನ, ಸಂಪೂರ್ಣವಾದ ಸುಕರ್ಮ, ಸಂಪೂರ್ಣವಾದ ಯಶಸ್ಸು, ಸಂಪೂರ್ಣವಾದ ಕೀರ್ತಿ ಕೊಡುವಂತ ಯೋಗವೇ ನೀಚ ಭಂಗ ರಾಜಯೋಗ. ಎಂಟು ರಾಜಯೋಗಗಳಾಗ್ಯಾವ ನಿಮ್ಗೆ. I this is ultimate extraordinary yoga. ಎಂಟು ರಾಜಯೋಗಗಳು, ಒಂದು ಒಂಬತ್ತು ರಾಜಯೋಗ, ಟೋಟಲ್ ಒಂಬತ್ತು ರಾಜಯೋಗಗಳಿವೆ ನಿಮಗೆ. ಇನ್ನೊಂದು ಕುಬೇರ ಯೋಗ ಶನಿಯಿಂದ ಆದಂಥದ್ದು. ಯಾರ ಜಾತಕದಲ್ಲಿ ಎಷ್ಟು ಯೋಗಗಳಾಗ್ತಾವ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿ ಬರೆದಿದ್ದಾರೆ. ಬೃಹತ್ ಪರಾಶರ ಹೋರ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಪರಾಶರರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಇವೆಲ್ಲ ಯೋಗಗಳ ಬಗ್ಗೆ. ಗರ್ಗ್ ಸಂಹಿತೆ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಗರ್ಗ್ ಅವರು ಸಹ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಜಮನಿ ಸೂತ್ರಂ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಜನನಿಯವರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಬೃಹತ್ ಜಾತಕ ಮಹರ್ಷಿ ವರಹ ಮಿಹಿರಾರ್ಯ ಭಟ್ರು ಬಹಳ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಓಹ್, ಎಕ್ಸ್ಟ್ರಾರ್ಡಿನರಿ it is. ಎಷ್ಟೋ ದಿನದ ಮೇಲೆ ಒಂಬತ್ತು ಜಾತಕಗಳು, ಒಂಬತ್ತು ಯೋಗಗಳ ಜಾತಕ ಮಾಡಿದೆ ನಾನು. ಆದರೆ ಸಮೃದ್ಧಿಯವರ ತಂದೆಯವರ ಹೆಸರು ಗೊತ್ತಿಲ್ಲ ನನಗೆ. ದಯವಿಟ್ಟು ಫೋನ್ ಮಾಡಿ, ನೀವು ಸಾಲ ಆದರೂ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಸ್ಟೋನು ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಹೋಮ, ಒಂಬತ್ತು ದಿನ ಜಪ, ಒಂಬತ್ತು ದಿನ ಪೂಜೆ ಮಾಡಿ ನಮ್ಗೆ ಆ ಸ್ಟೋನ್ನ ಕೊಟ್ಟಿದ್ದೇ ಕರೆ ಆದರೆ ಸಂಪೂರ್ಣವಾದ ಆಕ್ಟಿವೇಶನ್ ಆಗುತ್ತೆ. ಈ ಸದ್ಯ ಎರಡು ಸಾವಿರದಲ್ಲಿ ಆರರಲ್ಲಿ ಹುಟ್ಟಿದಾನೆ. ಎಜುಕೇಶನ್ಗೆ ಬೇಕಾಗಿದ್ದು ಒಂದು, ಸೂರ್ಯನನ್ನು ನೀಚ ನೀಚತ್ವದಿಂದ ಬಿಡಿಸ್ಬೇಕಂದ್ರೆ ಓಪಲ್ ಬೇಕು, ಬುಧನ ಶಕ್ತಿ ಹೆಚ್ಚಿಸ್ಬೇಕಂದ್ರೆ, ಬುದ್ಧಿ ಹೆಚ್ಚಿಸ್ಬೇಕಂದ್ರೆ ಬುಧ ಪಚ್ಚೆ ಬೇಕು. ಮೊದಲು ಇವ್ನ ಎರಡು ತಗೊಳ್ಳಿ, ಆಮೇಲೆ ನೀಲಮ್ಮು ಮತ್ತು ಹವಳಕ್ಕೆ ಹೋಗೋದಿರುತ್ತೆ. ಅಲ್ಲಿವರೆಗೂ ಯಾವುದು ಬೇಡ. ನೋಡಿ, ಶನಿ ಲಗ್ನೇಶ ಅವನು ಚಂದ್ರನಿಂದಾಗುವ ಎಲ್ಲ ಕುತಂತ್ರವನ್ನು ಅವನು ಮಾಡಿಸೇ ಕೊಡೋದಿಲ್ಲ. ಆಮೇಲೆ ಸೀದಾ ನಿಮ್ಮನ್ನು ನೋಡ್ತಾನೆ, ಆಮೇಲೆ ಸೀದಾ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ. ಒಳ್ಳೆ ಪ್ರಾಪರ್ಟಿ ಮಾಡ್ಕೋತೀರಿ. ಅದು ಅಲ್ಲದೆ ಏಳರಲ್ಲಿ ಒಳ್ಳೆ ದಾಂಪತ್ಯ, ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರು, ಅದು ಅಲ್ಲದೆ ಒಂದರಲ್ಲಿ ಒಳ್ಳೆ ವ್ಯಕ್ತಿತ್ವ. ಕುಜ ನೋಡಿ ಇಲ್ಲಿ ಸೀದಾ ನಿಮ್ಮನ್ನೇ ನೋಡ್ತಾನೆ, ಅದಾದ್ಮೇಲೆ ಇದು ನೋಡ್ತಾನೆ, ಅದಾದ್ಮೇಲೆ ಐದನೇ ಭಾವ ನೋಡ್ತಾನೆ. ಇವನು ಮಾಡೋದು ಇಂಜಿನಿಯರಿಂಗ್, ಅದರಲ್ಲಿ ಯಾವುದೇ ಸಂಶಯ ಬೇಡ. ಸೊ ರಾಹು ನೋಡಿ ಇಲ್ಲಿ, ರಾಹು ನೀವು ಇಲ್ಲಿ ರಾಹು ಒಳ್ಳೆ ಫಲ ಕೊಡ್ತಾನೆ. ಸೀದಾ ನಿಮ್ಮ ಐದನೇ ಭಾವ ನೋಡ್ತಾನೆ, ಕೆಮಿಕಲ್ ಇಂಜಿನಿಯರಿಂಗೇ ಮಾಡೋದು ಇವನು. ಅದಾದ್ಮೇಲೆ ಸೀದಾ ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ ಸೀದಾ ಹತ್ತನೇ ಭಾವ ನೋಡ್ತಾನೆ. ಸೊ ಬಹಳ ಚೆನ್ನಾಗಿದೆ ಜಾತಕ ಮಾತ್ರ, ಎಕ್ಸ್ಟ್ರಾರ್ಡಿನರಿ ಇದೆ. ನಾನು ಹೇಳೋದು ಇಷ್ಟೇ ನಿಮಗೆ, ಕೇತು ಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟು ಫಸ್ಟಿಗೆ ಬೇಕಾಗಿರೋದು ಯಾವುದು? ಫಸ್ಟ್ಗೆ ಬೇಕಾಗಿರೋದು ಓಪೆಲ್ಲು ಮತ್ತು ಪಚ್ಚೆ ತಗೊಳ್ಳಿ. ಆಮೇಲೆ ನೀಲ ಮತ್ತು ಹವಳ ಹಾಕೊಳ್ಳಿ. ನೀಲ ಮತ್ತು ಹವಳವನ್ನು ಧರಿಸ್ಕೊಳ್ಳೋಕೆ ಅಡ್ಡಿ ಇಲ್ಲ. ಬನ್ನಿ, ಹಾಗಾದರೆ ಇವನ ದಾಂಪತ್ಯ ಚೆನ್ನಾಗಿರುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಯಾಕಂದ್ರೆ ಅಸ್ತಂಗತ ಆಗಿದಾವ, ಅದನ್ನು ಆಕ್ಟಿವೇಟ್ ಮಾಡ್ಕೋಬೇಕಷ್ಟೇ ನೀವು. ನೋಡಿ, ನೀವು ನೀವು ನೋಡಿ, ಒಂದ ಇಲ್ಲಿ ಒಂದು ಐದು ಏಳು ಒಂಬತ್ತನೇ ನೋಡಬೇಕು, ಕರೆಕ್ಟಾ? ಒಂದನೇ ಮನಿ ಸ್ವಾಮಿ ಮೂರಲ್ಲಿದ್ದಾನೆ, ಐದನೇ ಮನಿ ಸ್ವಾಮಿ ಶುಕ್ರ ಸ್ವಂತ ಮನೆಯಲ್ಲಿದ್ದಾನೆ, ಮಾಲವ್ಯ ಮಹಾಪುರುಷ ರಾಜಯೋಗ ಆಗಿದೆ. ಹಾಗಾಗಿ ದಾಂಪತ್ಯ ಚೆನ್ನಾಗಿರುತ್ತೆ. ವರ್ಗೋತ್ತಮ ಕುಂಡಲಿ ಅಂತಾರೆ ಇದಕ್ಕೆ. ನವಮಾಂಶ ಮತ್ತು ಒಂದನೇ ಸ್ವಾಮಿ ಇದು ಒಂದು ಲಗ್ನ ಕುಂಡಲಿ ಒಂದೇ ಲಗ್ನದಲ್ಲಿದ್ರೆ ವರ್ಗೋತ್ತಮ ಕುಂಡಲಿ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ವರ್ಗೋತ್ತಮ ಕುಂಡಲಿ ಅಂತ ಕರಿತೀವಿ. ಎಜುಕೇಶನ್ ನೋಡಿ ನೋಡಿ, ನಾನು ಏನೂ ಮಾತಾಡಲ್ಲ ಇಲ್ಲಿ. ರುಚಕ ಮಹಾಪುರುಷ ರಾಜಯೋಗ ಎಕ್ಸ್ಟ್ರಾರ್ಡಿನರಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಎಜುಕೇಶನ್ ಸಿಗುತ್ತೆ. ಸ್ಟೋನ್ಸ್ ಹಾಕ್ಬೇಕು ಸರ್ ನೀವು, ಹವಳ ಹಾಕಿ ನೋಡಿ, ಪಚ್ಚೆ ಹಾಕ್ಲೇಬೇಕು, ಓಪೆಲ್ ಹಾಕ್ಲೇಬೇಕು. ಫೋನ್ ಮಾಡಿ ನೀವು ನನಗೆ, ಮೆಸೇಜ್ ಮಾಡಬೇಡಿ, ನನಗೆ ಮೆಸೇಜ್ ಇರಿಟೇಟಿಂಗ್, ನನಗೆ ಆಗಲ್ಲ ನನಗೆ ಎಲ್ಲರಿಗೂ ಟೈಪ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ. ಕೆಲಸ ಏಳನೇ ಮನೆ ಸ್ವಾಮಿ ಉಚ್ಚ ಸ್ಥಾನದಲ್ಲಿ, ಹತ್ತನೇ ಮನೆ ಸ್ವಾಮಿ ಹನ್ನೊಂದರಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಹೈಯರ್ ಜಾಬ್ ಮಾಡ್ತಾನೆ. ಏನು ಮಾಡ್ತಾನೆ? ಹೈಯರ್ ಜಾಬ್ ಮಾಡ್ತಾನೆ. ಕೆಲಸ ಅಲ್ಟಿಮೇಟ್ ಆಗಿರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಹಾಗಾದರೆ ಕೊನೆ ಕೊನೆಗಾಲದಲ್ಲಿ ಕೊನೆ ಸಾರಿ ಕೊನೆಯಲ್ಲಿ ನೋಡೋಣ ಏನಿದೆ ಅಂತ. ಕೊನೆಗಾಲ ಅಂತಿದೆ ಸದ್ಯ ರಾಹು ದಶೆ ಒಳ್ಳೇದಿದೆ, ನೋ ಪ್ರಾಬ್ಲಮ್. ಒಂದೇ ನಾನು ಹೇಳೋದು ನಿಮಗೆ ಏನಪ್ಪ ಅಂದರೆ, ಕೇತು ಶಾಂತಿ ಮಾಡ್ಕೊಳ್ಳಿ. ಕೇತು ಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟು ಫಸ್ಟ್ ಬೇಕಾಗಿದ್ದು ಓಪೆಲ್ಲು, ನೆಕ್ಸ್ಟ್ ಬೇಕಾಗಿದ್ದು ಪಚ್ಚೆ, ಎರಡೂ ಬೇಕು, ಒಮ್ಮೆಲೆ ಹಾಕ್ಬೇಕು ಇವನ್ನ. ಅದಾದಮೇಲೆ ಹವಳ ಮತ್ತು ನೀಲ ಇದನ್ನು ಹಾಕಬೇಕು. ಯಾವಾಗ? ಎಜುಕೇಷನ್ ಮುಗಿದ ಮೇಲೆ. ಸೊ ಮೊದಲು ಇವೆರಡನ್ನು ಹಾಕಿ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.